ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಕೈಯೇರಿದಂತಹ ಶರದ ಸಾಮರ್ಥ್ಯ ಸಹಜವಾಗಿಯೇ ಪ್ರಕಟವಾಗುವುದಕ್ಕಾರಂಭವಾಗಿದೆ. ನಮ್ಮ ಕೈಗೆ ಏರುವ ಕಾಲದಲ್ಲೇ ಉಗುಳಿದಂತಹ ವಿಷದ ಊರಿಗೆ ಆಕಾಶಗಾಮಿಗಳಾಗಿದ್ದಂತಹ ಖಗಲ ಸಂಕುಲವೆಲ್ಲ ಹಸು ಕಳೆದು ಧರೆಗುರುಳುತ್ತಾ ಇರುವುದು ಕಾಣುತ್ತಾ ಇದೆ. ಅಬ್ಬಬ್ಬ, ನಮ್ಮವರ ಉತ್ಸಾಹ ಅಧಿಕವಾಗಿದೆ. ಮುಗಿಲಳನ್ನು ಭೇದಿಸಿ ಹೊರಸೂಸುವಂತಹ ರವಿಕಿರಣದ ಹಾಗೆಯೇ ತನ್ನದ್ದಾದ ಪ್ರಖರತೆಯನ್ನು ಕಾಣಿಸುತ್ತಿರುವಂತಹ ಈ ಸರಳಿಂದ ಸುಯೋಧನನಿಗೆ ಗೆಲುವನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ ಅನ್ನುವಂತಹ ವಿಶ್ವಾಸವನ್ನು ಪ್ರತಿಯೊಬ್ಬರೂ ತಳೆದಿದ್ದಾರೆ. ಸರಿಯಾಗಿ ಪ್ರಯೋಗ ಮಾಡಬೇಕೋ ಬೇಡ? ಎಲ್ಲಿಗೆ ಹಿಡಿಯುವ ಗುರಿ?
ಗುರಿ ನೋಡಿ ನರನ ಗಳಗೆ. ಏ ಗುರಿ ನೋಡಿ ನರನ ಗಳಗೆ ಉಡುದ ಶಲ್ಯನ ಕಂಡ ಗಜಮಾದಾಡಿದ ಗಳಿಗೆ, ಉಡುದ ಶಲ್ಯನ ಕಂಡ ಗಜಮಾದಾಡಿದ ಗಳಿಗೆ, ಗುರಿ ನೋಡಿ ನರನಗಳಿಗೆ ಮಾತಾಡಿದ ಅಗ್ಗಳಿಗೆ, ಗುರಿ ನೋಡಿ ನರನಗಳಿಗೆ.
ಎಲ್ಲಿಗೆ ಪ್ರಯೋಗಿಸೋಣ? ಆ ಕ್ಷಣಕ್ಕೆ ನಮಗೆ ಪಕ್ಕನೆ ದೃಷ್ಟಿ ಹೋದದ್ದೇ ಅರ್ಜುನನ ಕೊರಳಿಗೆ. ಹೌದಲ್ಲ? ಒಂದು ನಿರ್ಣಾಯಕವಾದಂತಹ ಕಾಲಘಟ್ಟದ ಸಮರ ಇದು. ಅವನ ಕೊರಳರಿಯುವುದೇ ನಮ್ಮ ಸಂಕಲ್ಪ. ಆದ್ದರಿಂದ ಕೊರಳಿಗೆ ಸರಿಯಾಗಿ ಗುರಿ ಹಿಡಿದು ಓಹ್ ಪ್ರಯೋಗಿಸಿಯೇ ಬಿಡ್ತಿದ್ದೆ. ಆದರೆ ಪ್ರಯೋಗ ಪೂರ್ವದಲ್ಲಿ ಈ ಸಂತೋಷವನ್ನು ಸಂಭ್ರಮಿಸಬೇಕು, ಆತ್ಮೀಯರಲ್ಲಿ ಹಂಚಿಕೊಳ್ಳಬೇಕು. ಮತ್ತೆಂಥದ್ದು? ಆಹ್, ಹೇಗೂ ನಮ್ಮ ಸಾರಥಿಗಳಿದ್ದಾರೆ, ಅವರನ್ನೇ ಮಾತಾಡಿಸುವ. ಆಗಿನಿಂದ ಮಾತಾಡದೆ ಕುಳಿತಿದ್ದಾರೆ ಅವರು. ಸಾರಥಿ,
ಸೇನಾಪತಿ,
ಏನು ಸಾರಥಿ ಸರಳು ಪಾಂಡವ ಸೇನೆಯನ್ನು ಗೆಲ್ಲಲಹುದೇ
ಸಾರಥಿ,
ಸಾರಥಿ.
ಸರಳು ಪಾಂಡವ ಸೇನೆಯನ್ನು ಗೆಲ್ಲಲವುದೇ ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿಯ ಕೊಡಬಹುದೇ.
ಪಾರ್ಥನ ಮಾನಿನಿಗೆ
ವೈಧವ್ಯ ದೀಕ್ಷಾ ವಿಧಿಯ ಕೊಡಬಹುದೇ ಸಾರಥಿಗೆ. ಆನಲ್ ಅಂಬುವರುವರೆ ಆನಲವರುಂಟೆ ನಿನಗಿದು ಸಾನುರಾಗವೇ. ಸರಳು ಪಾಂಡವ ಸೇನೆಯನ್ನು ಗೆಲ್ಲಬಹುದೇ ಪಾರ್ಥನ ಮಾನಿನಿಗೆ ವೈದವ್ಯ ದೀಕ್ಷಾ ವಿಧಿಯ ಕೊಡಬಹುದೇ ಆನಲಂಬುವರುಂಟೆ ನಿನಗಿದು ಸಾನುರಾಗವೇ ಮೇಲಿನ ರವಿ ಸೂನುವಿನ ಮೊಗ ನೋಡಿ ಮಾತ್ರ ಇಂತೆಂದ ಸಾರಥಿ.
ಏನು ಸಾರಥಿ?
ಹೋ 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 ಸೇನಾಧಿಪತಿ.
ಬದುಕು ವಿಸ್ಮಯಗಳ
ಆ
ಅನುಕೂಲಗಳನ್ನು ಅನೇಕ ಸಂದರ್ಭಗಳಲ್ಲಿ ನಮಗೆ ಒದಗಿಸಿಕೊಡ್ತದೆ.
ಹೌದೌದು
ಇಲ್ಲದಿದ್ದರೆ ಏನು, ನಿತ್ಯ ನಮ್ಮ ಬದುಕೆ ನೀರಸಾಗಿ ಹೋಗಲಿಕ್ಕಿಲ್ಲ.
ಹೌದೌದು.
ಮುಂದಿನದ್ದೇನು, ಅರೆಕ್ಷಣ ಕಳೆದರೆ ಏನು ಅನ್ನುವುದನ್ನು ಅರಿತುಕೊಳ್ಳಲಾರದೇ ಇದ್ದಂತಹ ನಿಗೂಢತೆಗಳು ಬದುಕಿನಲ್ಲಿ ಬೇಕಾಗುತ್ತದೆ
ಕುತೂಹಲ ಜಾಗೃತಿ ಇದ್ದಾಗ ನಮಗೆ ಅನುಭವಿಸುವುದಕ್ಕೂ ಆಗ್ತದೆ, ಆಸಕ್ತಿಯು ಹೆಚ್ಚುತ್ತದೆ.
ಅಲ್ವ? ಪ್ರಪಂಚದಲ್ಲಿ ಬಹಳ ಮಂದಿಗಳ ಸ್ವಭಾವ ಹೇಗೆ ಕೇಳಿದರೆ ಅವರವರ ಬದುಕಿನಲ್ಲಿ ಮುಂದೇನು ಅಂತ ನೋಡುವುದಿಲ್ಲ ಅವರು, ಅವರದ್ದೇನು ಅಂತ ಹೀಗೆ ನೋಡುವಂತಹ ಭಾವವೇ ಇರುವುದು
ಆ ಆಹ ಇನ್ನೊಬ್ಬರ ಬಗೆಗೆ ವಿಮರ್ಶೆ ಮಾಡುತ್ತಾ ಹೋದರೆ ಇವನ ಆಯುಷ್ಯ ಹೋಗುವುದೇ ಇವನಿಗೆ ಗೊತ್ತಾಗುವುದಿಲ್ಲ
ಅಲ್ವ? ಒಂದು ನಿರ್ಣಾಯಕವಾದ ಕಾಲಘಟ್ಟದ ಯುದ್ಧ ಇಂದಿನದು.
ಹೌದು.
ಕರ್ಣನೋ ಅರ್ಜುನನೋ, ಇದರ ಕುರಿತಾಗಿ ಪ್ರಪಂಚಕ್ಕೆ ಇರಬಹುದಾದಂತಹ ಒಂದು ದ್ವಂದ್ವಕ್ಕೆ, ಅನುಮಾನಕ್ಕೆ ನಮ್ಮ ದ್ವಂದ್ವದ ಮೂಲಕವಾಗಿ ಉತ್ತರ ಸಿಗಲಿ, ಈ ನಿರ್ಣಯದಿಂದ ಸಿದ್ಧರಾದವರು.
ಆ ಉತ್ತರ ಸಿಕ್ಕಿತು. ಆ
ಛೇ, ರಣಕ್ಷೇತ್ರವನ್ನು ಸೇರುವ ಕಾಲಕ್ಕೆ ಪ್ರತಿಯೊಬ್ಬನೂ ಭರವಸೆಯಿಂದಲೇ ಬರುವುದು. ಈಗ ಸೋಲ್ತೇನೆ ಅಂತ ಯಾರಾದರೂ ಬರ್ತಾನೆ, ಗೆಲ್ತೇವೆ ಅಂತಲೇ ಬರುವುದು.
ಹೌದೌದು. ಹ್ಞೂ ಹ್ಞೂ
ಕೆಲವರಿಂದ ಆಗ್ತದೆ, ಕೆಲವರಿಂದ ಆಗೋದಿಲ್ಲ, ಅಷ್ಟೇ ಇರುವುದು.
ಹೌದು.
ಆದರೆ ನಮ್ಮ ನಿರೀಕ್ಷೆಯನ್ನು ಮೀರಿದ ಒಂದು ಪರಿಣಾಮವನ್ನು ಇಂದಿನ ದಿನ ಸಮರ ಕ್ಷೇತ್ರದಲ್ಲಿ ನಾವು ಕಂಡದ್ದು ಸುಳ್ಳಲ್ಲ.
ಆ ಆ
ಏನು ಸಾರಥಿ! ಒಂದು ನಿನ್ನ ಸಾರಥ್ಯದ ಬಗ್ಗೆಯೂ ಹೌದು, ಇನ್ನೊಂದು ಇಂದಿನ ದಿವಸ ಸಮರ ಕ್ಷೇತ್ರದಲ್ಲಿ ನಮಗೆ ಒದಗಿ ಬಂದಂತಹ ಪರಿಣಾಮದ ಬಗ್ಗೆಯೂ ಹೌದು.
ಆ ನೀವೆಲ್ಲ ಕಂಡರಿಯದೇ ಇರುವ ಸಾರಥ್ಯ ನನ್ನದು. ಈಗ ನಿನಗೆ ಹೇಗೆ ಅನ್ನಿಸಿತು ನನ್ನ ಸಾರಥ್ಯ?
ಅದ್ಭುತ ಅದು.
ಆ
ಇದು ಒಂದು ಶಬ್ದ ಸಾಕಾಗ್ತದೆ, ಈ ಬಹಳ ವಿವರಣೆಯೇ ಬೇಡ.
ಆ
ಈ ಕೆಲವಕ್ಕೆಲ್ಲ ಒಂದೊಂದು ಶಬ್ದದಲ್ಲಿ ಹೇಳಿ ಮುಗಿಸಿ.
ನನಗೆ ಈಗೀಗ ಆ ಶಬ್ದದಲ್ಲಿ ಭರವಸೆ ಕಡಿಮೆ ಆಗಿದೆ.
ಎಂಥದ್ದು?
ಯಾವುದಕ್ಕೂ ಅದ್ಭುತ.
ಹೌದೌದು, ಎಲ್ಲದಕ್ಕೂ ಅದ್ಭುತ.
ಯಾಕಂದ್ರೆ ಆ ಹೇಳುವವನಿಗೆ ಅದ್ಭುತ, ಅವ ಹೇಳುವುದೇ ಅದ್ಭುತ, ಎಲ್ಲದಕ್ಕೂ ಅದ್ಭುತ.
ಹೌದೌದು, ಅದ್ಭುತ ಅಂದರೆ ಹಿಂದೆ ಇರಲಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಹೇಳುವುದಾ ಅಥವಾ ಮುಂದೆಗೆ ನೋಡ್ಲಿಕ್ಕೆ ಇವರಿರುವುದಿಲ್ಲ ಅನ್ನುವುದಕ್ಕೆ ಹೇಳುವುದಾ ಎಂಥದ್ದು ಒಂದು ಹೇಳ್ತಾರೆ ಅತ್ಲಾಗಿ.
ಹೌದು, ಅದು ನ ಭೂತೋ ನವ ಭವಿಷ್ಯತಿ, ಅದು ಹೇಳಲಿಕ್ಕೆ ಅವನಿಗೆ ಗೊತ್ತಿಲ್ಲ ಅಷ್ಟುದ್ದ. ಹೌದೌದು.
ಹೇಗೆ ಇಂದಿನ ದಿನ ಸಮರ ಕ್ಷೇತ್ರದಲ್ಲಿ ಈಗ ಗೆಲ್ತೇನೆ ಅನ್ನುವ ವಿಶ್ವಾಸ ಇನ್ನು ನಾನೂ ಬಂದದ್ದು ಹೌದು, ಆದರೆ ಈ ಬಗೆಯಿಂದ ಈ ಯುದ್ಧರಂಗದಲ್ಲಿ ಒಂದು ತಿ
ಆ ಹೌದೌದು. ಹೊರಡುವಾಗಲೇ ಗೆಲ್ಲುವುದಿಲ್ಲ ಅಂತ ಸ್ಪಷ್ಟ ಇದ್ರೆ ಅವ ಆತ್ಮಹತ್ಯೆಗೆ ಬರುವುದು ಅಂತ ಅರ್ಥ ಅಷ್ಟೇ.
ಹ್ಮ್ ಹೌದು, ಯುದ್ಧರಂಗದಲ್ಲಿ ಒದಗಿದ ತಿರುವಿನ ಬಗ್ಗೆ ನನಗೆ ಆಶ್ಚರ್ಯ ಉಂಟಾದದ್ದು.
ಆ
ಆಹ್, ನೋಡಿದೀಯಾ? ಈವರೆಗಿನದ್ದನ್ನು ಬಿಡುವ, ಈ ಸಂದರ್ಭದ್ದು ನೋಡು.
ಬೇಡ. ಆ
ಕೈಗೇರಿದಂತಹ ಬಾಣ
ಹಾ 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 ಹಾ
ಏನು ವಿಷವು ಕಕ್ಕುತ್ತಾ ಉಂಟು, ಅದರದ್ದಾದಂತಹ ಉರಿಜ್ವಾಲೆ.
ಹಾ ನೀ ಬರೀ ಔಪ ಔಪಚಾರಿಕವಾಗಿ ಏನು ಕೇಳಿದ್ದಲ್ಲ.
ಅಲ್ಲಲ್ಲ ಅಲ್ಲ, ಏನಿದು, ಏನಿದರ ಪ್ರಭಾವ?
ಹಾ ಹಾ
ವಿರೋಧಿ ಪಾಳೆಯದವರ ಮುಖ ಕಪ್ಪಾಗಿ ಹೋಗಿದೆ
ಗಮನಿಸಿದೆ ನಾನು.
ಅಲ್ಲ, ನಮ್ಮವರಲ್ಲೆಲ್ಲ ಉತ್ಸಾಹ ಅಧಿಕ ಆಗಿ ಹೋಗಿದೆ ಅಲ್ಲ.
ಹೌದು ಹೌದು.
ಈ ಸರಳು ನಾನು ನೇರ ವಿಷಯಕ್ಕೆ ಬರ್ತೇನೆ.
ಹಾಂ,
ಪಾಂಡವ ಸೇನೆಯನ್ನು ಗೆಲ್ಲಲಹುದೇ?
ಅದಕ್ಕೆ ಬೇಕಾಗಿಯೇ ಯುದ್ಧ ಅಲ್ವ?
ಅಲ್ಲ, ಹೌದಲ್ಲ, ಗೆಲ್ಲಲಹುದೇ ಅಂದರೆ ನನಗೆ ಭರವಸೆ ಮೂಡಿದೆ.
ಹಾ, ವಿಶ್ವಾಸ ಮೂಡಿದೆ.
ಈಗ ನಿನ್ನ ಮನ ನಿನ್ನ ಮನಸ್ಸಿಗೆ ಹೇಗೆ ಅನ್ನಿಸ್ತದೆ?
ಹಾಂ, ನನಗೂ ಗೆಲುವು ಬಂದೀತು ಅಂತ ಆಗ್ತದೆ.
ಈಗ ಕೆಲವೆಲ್ಲ ವಿಷಯಗಳಲ್ಲಿ ಹಾಗೆ ವಿಷಯದ ಸ್ಪಷ್ಟೀಕರಣಕ್ಕಾಗಿ ಒಂದೇ ಸಲ ಹೇಳಬೇಕಾದನ್ನು ಎರಡೆರಡು ಸಲ ಹೇಳುದು.
ಹಾಂ, ದ್ವಿರುಕ್ತಿ.
ಹೌದೌದು, ನಿನ್ನನ್ನು ನಿನ್ನನ್ನು ನಿನ್ನ ಒಬ್ಬನೇ ಅವ, ನಿನ್ನನ್ನು ನಿನ್ನನ್ನು ಅಂದರೆ ಅವ ಒಬ್ಬ, ಅವನ ಹಿಂದೆ ಮತ್ತೊಬ್ಬ ಇದ್ದಾನೆ.
ಹೌದೌದು. ಹಾಂ, ಅದು ಕೂಡುವುದಿಲ್ಲ ಅಂತಲೂ ಅಲ್ಲ, ಕೂಡುವುದಿಲ್ಲ ಅಂತಲೂ ಅಲ್ಲ, ಮಾಡುವುದಿಲ್ಲ ಅಂತಲೂ ಅಲ್ಲ, ಅದು ಭರವಸೆಯ ಸ್ಪಷ್ಟೀಕರಣಕ್ಕೆ.
ಹಾಂ, ಹೌದು ಹೌದೌದು, ಹೊಡೆದು ಹೊಡೆದು ಅಂದರೆ ಅಲ್ಲೋ ಹಾಗೆ.
ಹಾಂ, ಹೌದೌದು. ಅಂದರೆ ಒಂದು ಕಡಿಮೆ ಅಂದರೆ ಮತ್ತೊಂದು ಹೊಡೆಯುವುದೇ, ಒಂದರಲ್ಲಿ ನಿಲ್ಲಿಸುವುದಿಲ್ಲ ಅಂತ.
ಹಾಂ, ಆ ನಿರ್ಣಯದಿಂದ ನನಗೆ ಭರವಸೆ ಇಲ್ಲ ಅಂತ ನಿನ್ನ ಹತ್ರ ಕೇಳುವುದಲ್ಲ, ನನ್ನ ಭರವಸೆಯೇ ನಿನ್ನದ್ದು ವರಸೆಯೋ ಅಲ್ಲ ಬೇರೆ ಏನಾದರೂ ಉಂಟಾ?
ಹಾಂ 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 ಹಾಂ
ಈ ದೃಷ್ಟಿಯಿಂದ ಈ ಸರಳು ಪಾಂಡವ ಸೇನೆಯನ್ನು ಗೆಲ್ಲಲಹುದೇ? ಪಾರ್ ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾವಿಧಿಯ ಕೊಡಬಹುದೇ?
ಗೆಲ್ಲಬೇಕು. ಇದು ದ್ವೇಷವನ್ನು ಪ್ರಕಟಿಸುವ ಒಂದು ವಿಧಾನ.
ವಿಧಾನ ಅಷ್ಟೇ. ಹೌದು, ಈಗ ನಾವು ಪಕ್ಕನೆ ಆವೇಶದಿಂದ ಹೇಳುವುದಿಲ್ಲ, ಅವನ ಹೆಂಡಿರ ಓಲೆ ಕಳಚಿ ಏನು, ಈಗ ಅವಳು ಓಲೆ ಹಾಕಿದ್ರೆ ಇವನಿಗೇನಪ್ಪ ಸಮಸ್ಯೆ?
ಹೌದು. ಅಥವಾ ಅವ ಹೆಂಡತಿ ಹತ್ರ ಹೋಗಿ ಕಿವಿಗೆ ಕೈಯ ಕೇಳಿತಾನೆ ಅಂತಲೂ ಅಲ್ಲ, ಅವಳು ಓಲೆಯನ್ನು ಕಳಚಿಡುವ ಸ್ಥಿತಿಯನ್ನು ನಿರ್ಮಾಣ ಮಾಡ್ತೇನೆ.
ಅರ್ಥ ಅಲ್ಲ, ಇವನನ್ನು ಕೊಲ್ತೇನೆ. ಒಂದು ಶೈಲಿ ವೈಖರಿ ಅಷ್ಟೇ, ಮತ್ತೇನು.
ಹೌದೌದು.
ಆನಾಲಮ್ಮುವರುಂಟೆ, ಇದರ ಹೊಡೆತದಿಂದ ಅರ್ಜುನನನ್ನು ಸಂರಕ್ಷಿಸಬಲ್ಲವರಿದ್ದಾರೆ.
ಇದ್ದಾರೋ
ಇನ್ನೊಂದು ಪ್ರಶ್ನೆ, ನಿನಗಿದು ಸಾನುರಾಗವೇ?
<laughs> ಸೇನಾಧಿಪತಿ,
ಓ,
ಸ್ವಲ್ಪ ನಾನು ಮೇಲೆ ನೋಡುವುದು ಇದನ್ನು.
ಇದು ಯಾರನ್ನೂ ಮೇಲೆ ಕೆಳಗೆ ನೋಡುವಾಗ ಮಾಡಿದ್ದೌದು ಒಂದ್ಸಲ.
ನಾನೇ ಈಗ ಮೇಲೆ ನೋಡಬೇಕಾಗಿ ಬಂತಲ್ಲ.
ಹಾ,
ಮೇಲೆ ನೋಡಿ ನಿನ್ನ ಮುಖ ನೋಡುವಾಗ ನೀನು ಯಾರು ಅಂತ ನಾ ಹೇಳಿಯೇನು.
ಹಾ ಅದೇನು?
ಹೌದೌದು ಅಯ್ಯ.
ಅಸ್ತ್ರದ ನೆಲೆಯನ್ನು ತಿಳಿಯದೆ ಹೋಗಿದೆ.
ಓಹೋ,
ಎಲೆ ಬಾಬುಜಾಗೆ ಅಸ್ತ್ರದ ನೆಲೆಯನ್ನು ತಿಳಿಯದೆ ನೀ ಹೂಡಿದೆ. ನಳಿನಾಕ್ಷನಾಥನ ರಥದೊಳಗಿರೆ ನಿನ್ನ, ನಳಿನಾಕ್ಷನಾಥನ ರಥದೊಳಗಿರೆ ನಿನ್ನ ಗೆದ್ದು ಪರೆ ಬಿಡುವನೇರಿ ಏನೇ. ಎಲೆ ಭಾನುಜಾತ ಅಸ್ತ್ರದ ನೆಲೆಯನ್ನು ತಿಳಿಯದೆ ನೀ ಹೂಡಿ.
ಸೇನಾಪತಿ, ಪಾಂಡವ ಸೇನೆಯನ್ನು ಬಹಳಷ್ಟು ಗೊಂದಲದಲ್ಲಿ,
ಸಾರಥಿ. ಹ್ಮ್
ಒಂದು ಭೀತಿಯ ಆತಂಕದ ವಾತಾವರಣ ನಿರ್ಮಾಣ ಆದದ್ದು ದ್ರೋಣ ಪರ್ವದಲ್ಲಿ.
ಹ್ಮ್
ಅದರ ಅರ್ಥ ನಾನು ಭೀಷ್ಮ ಪರ್ವವನ್ನು ಆಕ್ಷೇಪಿಸ್ತೇನೆ ಅಂತಲ್ಲ.
ಆ
ದಿನವೊಂದಕ್ಕೆ ಹತ್ತು ಸಾವಿರ ಮುಕುಟಮರ್ದನರ ತಲೆ ಕಡಿದರು. ಕೃಷ್ಣನ ಮಾತಿನಂತೆ ಹೇಳೋದಿದ್ರೆ ಧರ್ಮಯುದ್ಧ, ಕೆಲವರನ್ನೆಲ್ಲ ಕೊಲ್ಲಬೇಕು ಅಂತ ಸಂಕಲ್ಪ ಮಾಡಿದ್ದೇನೆ ಅಂತಾದ್ರೆ ಕೃಷ್ಣನ ಕಾರ್ಯಕ್ಕೆ ಭೀಷ್ಮರು ಸಹಕಾರವನ್ನು ನೀಡಿದ್ರು.
ಹ್ಮ್
ಸತ್ತವರ ಬಗ್ಗೆ ದೊಡ್ಡ ನಮ್ಮಲ್ಲಿ ದಾಖಲೀಕರಣ ಇಲ್ಲ, ವಿಳಾಸ ಯಾರು ಸತ್ತಿದ್ದಾರೆ ಅಂತ ಹತ್ತು ಸಾವಿರ ಸತ್ತಿದ್ದಾರೆ.
ಒಳ್ಳೆ ದಾಖಲೆ ಇದ್ದವರೆಲ್ಲ ಬಂದದ್ದು ಅಲ್ಲ ನಮ್ಮಲ್ಲಿಗೆ ಪೂರ್ತಿ.
ಮತ್ತು ನಿಮ್ಮಂತಹ ವಿಕ್ರಮಿಗಳ ಮುಂದೆ ದಾಖಲೆ ಆಗಬೇಕಾದವರು ಅಲ್ಲ ಅದು.
ಆ
ಅಥವಾ ಅಷ್ಟೂ ಲೆಕ್ಕ ಮಾಡಿದ್ದಾರೋ ಅಂತ ಗೊತ್ತಿಲ್ಲ, ಇನ್ನು ಒಂಬೈನೂರ ತೊಂಬತ್ತಾಗಿದೆ ಅಂತ ಗೊತ್ತಿಲ್ಲ. ಹತ್ತು ಸಾವಿರ ಒಂದು ಸಮಷ್ಟಿಯ ಸಂಖ್ಯೆ ಅದು.
ಹ್ಮ್ ಹ್ಮ್
ಆದರೆ ದ್ರೋಣ ಪರ್ವದಲ್ಲಿ ಪಾಂಡವರು ಕಳ್ಕೊಂಡಂತ ಅಪೂರ್ವ ಒಂದು ವಿಕ್ರಮದ ವಿಸ್ಫುಲಿಂಗ ಚಕ್ರವ್ಯೂಹದಲ್ಲಿ.
ಹ್ಮ್ ಹ್ಮ್
ನಿನ್ನ ಕೆಲಸ ದೊಡ್ಡದು ಕರ್ಣ, ನಾ ಪ್ರಾಮಾಣಿಕವಾಗಿ ಹೇಳ್ತೇನೆ.
ಹ್ಮ್ ಹ್ಮ್
ನೀನು ಅಲ್ಲದೇ ಇದ್ರೆ ಆ ದಿವಸ ಮೇಲೆ ಬೀಳಲಿಕ್ಕೆ ಕಷ್ಟ ಇತ್ತು.
ಹೌದಪ್ಪ, ನೀವೆಲ್ಲ ಪ್ರತ್ಯಕ್ಷದರ್ಶಿಗಳು, ಭಾಗವಹಿಸಲ್ಲ, ಒಟ್ಟಿಗೆ ಇದ್ದೆಲ್ಲ ಮಾಡಿದ್ದು ನಾವು.
ಹೌದು.
ಮತ್ತೆ
ಆಮೇಲೆ ಸೈಂಧವ ಕಾಳಗ ಕಳೆದು ನಮ್ಮ ಸೇನೆಯಲ್ಲಿ ಆದಂತಹ ಸಿಟ್ಟು ಆಕ್ರೋಶ,
ಹಾಂ ಹ್ಮ್
ಅದಕ್ಕೆ ಬೇಕಾಗಿ ಹೇಗೆ ಮಧ್ಯಪಾಂಡವನ ಮಗನನ್ನು ಕಳ್ಕೊಂಡ್ರೋ ಅವನ ಅಣ್ಣನ ಮಗ ಧರ್ಮರಾಯನ ತಮ್ಮನ ಮಗನನ್ನು ಕಳ್ಕೊಂಡ್ರು.
ಹೌದೌದು, ನಿಜವಾಗಿ ಹೇಳುವುದಾದರೆ ನಮ್ಮ ಗುರುಗಳು ಅಂತ ಹೇಳಿದ ದ್ರೋಣರು ಚಳಿ ಬಿಟ್ಟು ಕೆಲಸ ಮಾಡಿದ ಆವತ್ತೆ.
ರಾತ್ರಿ ನಿದ್ದೆ ಕೆಟ್ಟು ದುಡಿಲಿಲ್ವೋ, ಬಾಕಿ ಇದ್ದದ್ದೆಲ್ಲ ಕಾಲಮಿತಿ.
ಬಾ. ಹ್ಮ್
ಅದು ಕಾಲಮಿತಿ ಅಲ್ಲ, ಇಡೀ ರಾತ್ರಿ.
ಹೌದು ಹೌದು, ಇದು ಕಾಲನೇ ಮಿತಿ ಅವರಿಗೆ.
ಆ ಬೆಳಗ್ಗೆ ಬಿಲ್ಲನ್ನೆತ್ತಿದಂತಹ ದ್ರೋಣರು ಬಿಲ್ಲಿ ಇಟ್ಟದ್ದೇ ಯಾವಾಗ ಅಂತ ಮಲಗುವಾಗಲೇ ಬಿಲ್ಲಿಟ್ಟದ್ದು.
ಹೌದು, ಅದೇ ಅದೇ. ಒಂದು ಒಂದು ನಿರ್ಣಾಯಕವಾದ ಸೋಲುಣಿಸದೆ ಕಟ್ಟಿದ ಕವಚ ಕಳಚುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿ ಹೊರಟವರು.
ಎರಡು ಹಗಲು ಮತ್ತೊಂದು ರಾತ್ರಿ ದುಡಿದಿದ್ದಾರೆ ದ್ರೋಣರು. ಆ ಈ ಎರಡೂ ಘಟನೆಯನ್ನು ನೆನಪಿಸಿದರೆ
ಹ್ಮ್
ಎರಡು ಮಂದಿ ಪಾಂಡವರ ಮಕ್ಕಳನ್ನು ಅವರು ಕಳ್ಕೊಳ್ಳುವುದಲ್ಲಿ, ನಮ್ಮ ಜಯದ ಆಶೆ ಚಿಗುರುವಲ್ಲಿ ಅವರಿಗೆ ಯಮನಂತೆ ಕಾಡಿದವ ನೀನು.
ಹ್ಮ್ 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 ಹ್ಮ್
ಅಭಿಮನ್ಯುವಿನ ಕಾರ್ಮುಖದ ನಾರೀಬಂಧವನ್ನು ಕಡಿಯದೇ ಇದ್ರೆ ಜಯ ಬರ್ತಿತ್ತ?
ಹ್ಮ್ ಇಲ್ಲ, ಗುರುಗಳೇ ಹೇಳಿದ್ರು ಸಾಧ್ಯವೇ ಇಲ್ಲ ಗೆಲ್ಲಿಕ್ಕೆ ಅವನನ್ನು ಅಂತ.
ನೀನು ವಿಶೇಷವಾಗಿ ಇಂದ್ರಾನುಗ್ರಹಕ್ಕೆ ಪಾತ್ರವಾಗಿ ಸಂರಕ್ಷಿಸಿಕೊಂಡು ಬಂದಂತಹ ಆ ಮಹಾಶಕ್ತಿಯನ್ನು ವಿನಿಯೋಗಿಸದಿದ್ರೆ ನಾವು ಘಟೋದ್ಗಜನನ್ನು ಕೊಲ್ಲಿಕ್ಕಿತ್ತ?
ಹ್ಮ್ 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 ಇಲ್ಲವೇ ಇಲ್ಲ.
ಹಾಗಾದರೆ ಎರಡೂ ಮಂದಿ ಯಮನಾಲಯಕ್ಕೆ ಹೋಗುವುದರಲ್ಲಿ ಕಾರಣ ನೀನು ಎನ್ನುವುದರಿಂದ ಎಲೆ ಬಾನುಜಾತ.
ಹಾಂ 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 ಹಾಂ
ಈಗ ಮತ್ತೊಮ್ಮೆ ಪುನರಾವರ್ತನೆ ಆಗ್ತದೋ ಅಂತ ನನಗೆ ಕಾಣ್ತದೆ. ನೀನು ಮತ್ತೊಮ್ಮೆ ಭಾನುಜಾತನಾಗುತ್ತೀಯೋ?
ಹ್ಮ್ ಹ್ಮ್ ಹ್ಮ್
ಮೂರನೇ ಸಲ ಅದು ನೇರ ಪಾಂಡವ ಪಂಚಕರಲ್ಲಿ ಒಬ್ಬನನ್ನೇ ನೀನು ಬಲಿ ತೆಗೆದುಕೊಳ್ಳುವಂತಹ ಸದ್ಯದ ಸ್ಥಿತಿ ನನಗೆ ಕಾಣ್ತಾ ಉಂಟೀಗ.
ಹ್ಮ್
ಇದು ಹೌದು ಅಂತಾದ್ರೆ ಸೋಲಿನ ಕತ್ತಲೆಯಲ್ಲಿ ನುಸುಳಿ ಹೋಗುತ್ತಿರುವಂತಹ ನಮಗೊಂದು ಗೆಲುವಿನ ಬೆಳಕನ್ನು ಕೊಡುವ ಕಾರಣ ನೀನು ಪ್ರಪಂಚಕ್ಕೆ ಒಬ್ಬ ಭಾನುಜಾತನಾಗಿ, ಅಭಿನವ ಸೂರ್ಯನಾಗಿ ಅಥವಾ ಸೂರ್ಯನ ಮಗನಾಗಿ, ಭಾನು ತೇಜನಾಗಿ ನಾಳೆ ಜನ ಗುರುತಿಸಿದರೆ ನಾ ಹೆಮ್ಮೆ ಪಡ್ತೇನೆ.
ಹ್ಮ್ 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 ಹ್ಮ್
ಆ ಹೆಮ್ಮೆ ಪಡುವುದರಲ್ಲಿಯೂ ನಾನೊಬ್ಬನಾಗ್ತೇನೆ.
ಹ್ಮ್
ಆ ಕರ್ಣಸೇನಾಧಿಪತ್ಯದಲ್ಲಿ ನಾನು ಸಾರಥಿಯಾಗಿದ್ದೆಲ್ಲ.
ಹೌದೌದು.
ಈ ಆಶಯವನ್ನಿಟ್ಟುಕೊಂಡು ನಾನು ಹೇಳ್ತೇನೆ, ಅಸ್ತ್ರದ ನೆಲೆಯನ್ನು ನೀನು ತಿಳ್ಕೊಂಡಿದ್ಯೋ?
ಹ್ಮ್ ಅಸ್ತ್ರದ ನೆಲೆ
ಅಂದ್ರೆ ಅಸ್ತ್ರದಲ್ಲಿ ನೆಲೆಗೊಳ್ಳುವಂತಹದ್ದು ನಾವು ಅನುಷ್ಠಾನಿಸಿದಂತಹ ಶಕ್ತಿ.
ಹಾ,
ಇಲ್ಲದಿದ್ರೆ ಲೋಹದ ಕಣೆಗೆ ನೆಲೆ ಉಂಟು?
ಇಲ್ಲ ಇಲ್ಲ,
ಅದಕ್ಕೆ ಮೌಲ್ಯವೂ ಇಲ್ಲ, ಬೆಲೆಯೂ ಇಲ್ಲ.
ಹ್ಮ್
ಅದಕ್ಕೆ ನೆಲೆಯೋ ಬೆಲೆಯೋ ಬರುವುದು ಆ ಲೋಹದ ಕಣೆಯನ್ನು ನಾವು ಏನನ್ನಾಗಿಸುತ್ತೇವೆ, ಅದರಲ್ಲಿ ಯಾವ ಸಾನ್ನಿಧ್ಯವನ್ನು ನಾವು ಅನಿಯೋಜ್ಯವಾಗಿ ಅನುಷ್ಠಾನದಿಂದ ಆರೋಪಿಸ್ತೇವೆ ಎನ್ನುವುದರ ಮೇಲೆ ನೆಲೆ ಇರುವುದು ನಮಗೆ.
ಹೌದು. ಒಂದೇ ಕಣೆಯನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಅಸ್ತ್ರವನ್ನಾಗಿಸುವುದಕ್ಕೆ ಸಾಧ್ಯ ಆಗ್ತದೆ. ಅಭಿಮಂತ್ರಿಸುವ ಮಂತ್ರದ ಮೂಲಕವಾಗಿ ಸಿದ್ಧ ಆಗುವುದು ಅದು.
ಈ ದೇವತಾ ಪ್ರತಿಷ್ಠೆ ಬ್ರಹ್ಮಕಲಶ ಅಂದ್ರೆ ಅದೇ ಅಲ್ವೋ?
ಮತ್ತೆಂಥದ್ದು ಪ್ರಾಣ ಪ್ರತಿಷ್ಠೆ ಮಾಡುವುದು.
ಇಲ್ಲದಿದ್ದ ಕಲ್ಲಿನಲ್ಲಿ ಕಲ್ಲಿನಲ್ಲಿ ಎಂಥದ್ದುಂಟು? ಶಿಲ್ಪಿಗೆ ಕೊಟ್ಟ ಮೌಲ್ಯದಷ್ಟೇ ಕಲ್ಲಿರುವುದು, ಬೇರೆ ಯಾವುದಕ್ಕೂ ಆಗುವುದಿಲ್ಲ ಅದು. ದೇವತಾ ಸಾನ್ನಿಧ್ಯವನ್ನು ಅದಕ್ಕೆ ಪ್ರತಿಷ್ಠೆ ಮಾಡುವ ಕಾರಣ ನಾಲ್ಕು ಜನ ಬಂದು ಕೈ ಮುಗಿಯುವುದು, ಅವರು ಕೈ ಮುಗಿದಿದ್ದಾರೆ ಅಂತ ಇನ್ನು ಹತ್ತು ಜನ ಬರುವುದು, ಸಾನ್ನಿಧ್ಯ ವೃದ್ಧಿ ಆಗ್ತಾ ಹೋಗುವುದು, ಇದು ನೆಲೆ.
ಹ್ಮ್ ಹ್ಮ್ ಹೌದೌದು.
ಹಾಗಾದ್ರೆ ಇಲ್ಲಿ ಯಾವ ನೆಲೆಯಿಂದ ಇದು ವಿಷವನ್ನು ಹೊಮಿಸ್ತದೆ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್ ಅಲ್ಲ,
ಯಾಕಂದ್ರೆ ಯಾವುದೇ ಬಾಣ ಇಂಥ ಒಂದು ಅಭಿವ್ಯಕ್ತಿಯನ್ನು ವಿನಿಯೋಗದಲ್ಲೇ ಮಾಡುವುದು ನನ್ನ ನೆನಪಿನಲ್ಲಿಲ್ಲ.
ಹೌದೌದು. ಸಂಧಾನ ಅದು ಪೂರ್ವದಲ್ಲಿ, ಮತ್ತೆ
ಸಂಧಾನ ಪೂರ್ವದಲ್ಲಿ ನೀವು ಹಿಡ್ಕೊಂಡದ್ದು ಮಾತ್ರ.
ಕೈಗೆ ಬರ್ಲಿಕ್ಕೊಂದೇ ಗೊತ್ತಾದದ್ದು. ಪುಣ್ಯಕ್ಕೆ ಬತ್ತಳಿಗೆಯಲ್ಲಿರುವಾಗ ವಿಷವಮಾನ ಮಾಡಲಿಲ್ಲ, ಬತ್ತಳಿಗೆ ಪೂರ್ತಿ ವಿಷಯವೇ ಆಗ್ತಿತ್ತು.
ಹೌದು, ಮಾತ್ರ ಅಲ್ಲ ಕರ್ಣ, ಆ ಬಾಣದಲ್ಲಿರುವಂತಹ ವಿಶೇಷ ಶಕ್ತಿಗೆ ವಿರೋಧಿಗಳು ಯಾರು, ನಮ್ಮವರು ಯಾರು ಅಂತ ಗೊತ್ತಾಗುವಾಗ ಕಾಣ್ತದೆ.
ಹೌದು,
ಈಗ ಹತ್ರದಲ್ಲಿ ನೀನಿದ್ದಿ, ನಿನಗೆ ಪರಿಣಾಮ ಉಂಟಾ?
ಆಗಲಿಲ್ಲ,
ಕೆಳಗೆ ನಾನಿದ್ದೇನೆ, ನನಗೂ ಪರಿಣಾಮ ಇಲ್ಲ.
ಇಲ್ಲ.
ದೂರದಲ್ಲಿರುವ ಧರ್ಮರಾಯನಿಗೂ ಅರ್ಜುನನಿಗೂ ಆಕಾಶದಲ್ಲಿರುವಂತಹ ಹಾರುವ ಹಕ್ಕಿ ಗರಿ ಕೆದರಿ ಪಟ ಪಟ ಬೀಳ್ತಾ ಉಂಟು ಅದರ ವಿಷದ ಪ್ರಭಾವದಿಂದ.
ಹ್ಮ್ ಹ್ಮ್ ಹ್ಮ್
ಕೆಲವೊಮ್ಮೆ ಕೆಲವು ಔಷಧ ಹಾಗುಂಟು, ತೆಕ್ಕೊಂಡ ಕೂಡಲೇ ಪರಿಣಾಮ, ಮೈ ಬಿಸಿ ನಿಲ್ಲುವುದು.
ಹ್ಮ್ ಹ್ಮ್ ಹ್ಮ್
ಇವತ್ತು ನೀವು ಕಾರ್ಯಕ್ರಮಕ್ಕೆ ಹೋಗ್ಬೋದು, ಹೌದು, ಆದರೆ ನಾಳೆ ಪುನಃ ಬೇರೆ ತಗೊಳ್ಬೇಕು ಅಂತ.
ಹ್ಮ್ ಹ್ಮ್
ಕೆಲವು ಹಾಗಲ್ಲ, ನೀವು ಒಂದು ಹದಿನೈದು ದಿವಸ ತಗೊಳ್ಬೇಕು ಪರಿಣಾಮ ಗೊತ್ತಾಗಬೇಕಿದ್ರೆ.
ಹ್ಮ್ ಹ್ಮ್ ಹ್ಮ್
ಔಷಧದ ಗುಣ ಹಾಗೆ. ನೀವು ಇದು ಇದೊಂದು ಹದಿನೈದು ದಿವಸಕ್ಕೆ ಕೊಡ್ತೇನೆ ಕಷಾಯ,
ಹಾಂ, ಮತ್ತೆ ಹದಿನೈದು ವರ್ಷಕ್ಕೆ ನಿಮಗೆ ರೋಗವೇ ಬರುವುದಿಲ್ಲ.
ಹದಿನೈದು ದಿವಸಕ್ಕೆ ಉಳಿದನ್ನು ಅದು ನಡೀತದೋ ಇಲ್ವೋ ಅಂತ ಅವರು ಪರೀಕ್ಷೆ ಮಾಡುವುದು.
ಹಾಂ,
ಇದು ನಡೀತದೆ ಅಂತ ಗೊತ್ತಾದರೆ ಅದನ್ನೇ ಮುಂದುವರಿ, ಇಲ್ಲದಿದ್ದರೆ ಈ ಸಲ ಬದಲಿಸ್ತೇನೆ ಅಂತ.
ಹ್ಮ್ ಹೌದು ಹೌದೌದು.
ಬದಲಿಸುವಾಗ ಇವ ಹೋದ, ಅವರು ಪರೀಕ್ಷೆ ಮಾಡಿ ಮಾಡಿ, ಹೌದೌದು.
ಹ್ಮ್
ಹಾಗೆ ಇದರ ನೆಲೆ, ಇದರಲ್ಲಿರುವ ಶಕ್ತಿ, ಇದರಲ್ಲಿ ಒಮ್ಮಿಸುತ್ತಿರುವ ವಿಷ, ಇದರ ಆವೇಶ, ಈ ಬಾಣವನ್ನು ಹೇಗೆ ತೊಡಬೇಕು? ಎಲ್ಲ ಬಾಣವನ್ನು ಒಂದೇ ಲೆಕ್ಕ ತೊಡುವುದಲ್ಲ.
ಹ್ಮ್
ಬಾಣ ತೊಡುವುದರಲ್ಲಿ ಅಲ್ಲಿ ವಿನಿಯೋಗಿಸುವ ಶಕ್ತಿ ಮತ್ತು ಅದರ ಗುಣಗಳ ರೀತಿಯಲ್ಲಿ ಬಾಣ ತೊಡುವುದು. ತೊಡುವಾಗ ಜೊತೆಗೆ ನಮ್ಮ ಸಾಧ್ಯತೆ, ಸಾರಥಿ, ಕುದುರೆ, ಇದಕ್ಕೆ ದ್ವೈರಥ ಯುದ್ಧ ಇದು.
ಹ್ಮ್
ಅದಕ್ಕಿಂತ ಹೆಚ್ಚು ವಿರೋಧಿಗಳನ್ನು ನಾವು ಗುಣಿ ಗುರುತಿಸಬೇಡುವೋ?
ಬೇಕು ಬೇಕು.
ಒಂದು ಅನುಸಂಧಾನದ ನೆಲೆಯಲ್ಲಿ ನಮ್ಮ ನೆಲೆ ಮಾತ್ರ ಅಲ್ಲ, ನಾವು ಸೇತುವೆ ಹಾಕ್ತೇವೆ, ಇಲ್ಲಿ ಗಟ್ಟಿ ಉಂಟು, ನಾವು ದಾಟುವಾಗ ಆಚೆ ತುದಿಯಲ್ಲಿ ಸೇತುವೆ ಹೇಗುಂಟು ಅಂತ ನಮಗೆ ಗೊತ್ತಾಗಬೇಡುವ?
ಹ್ಮ್ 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 ಹ್ಮ್
ಅಲ್ಲಿ ಗಟ್ಟಿ ಉಂಟು, ಅಡಿಯಲ್ಲಿ ಸೇಡಿ ಉಂಟ, ಅದನ್ನು ಗಟ್ಟಿ ಕಟ್ಟಬೇಕೋ, ಎಲ್ಲಿಯಾದರೂ ಪ್ರವಾಹಕ್ಕೆ ಹೋದೀತೋ, ಇದೆಲ್ಲ ನೋಡಬೇಕು.
ಹ್ಮ್ ಹ್ಮ್ ಬೇಕು ಬೇಕು.
ಅಥವಾ ನದಿಗೆ ಹಾರುವವನು ಹಾಗೆ, ಮೇಲೆ ಮಳೆ ಬಂದಿದೋ, ಮೇಲೆ ಮಳೆ ಬಂದರೆ ತಕ್ಷಣ ನೀರು ಕೆಂಪಾಗುವುದಿಲ್ಲ, ಸ್ವಲ್ಪ ಮಧ್ಯಾಹ್ನ ಮಳೆ ಬಂದರೆ ಸಂಜೆ ಇಲ್ಲಿ ಕೆಳಗೆ ನೀರು ಕೆಂಪಾಗುವುದು.
ಹ್ಮ್
ಅವಾಗ ಎಲ್ಲಿಯಾದ್ರೂ ಮರದ ದಿಮ್ಮಿ ಬಂದೀತೋ, ಇವ ಹೋದಾನೋ, ಹೀಗೆ ಸಮುದ್ರ ಬದಿಯಲ್ಲಿ ಕೂತವರು ಆಲೋಚನೆ ಮಾಡಬೇಕು, ಹೊಳೆ ಬದಿಯಲ್ಲಿ ಕೂತವರು.
ಹ್ಮ್
ಇದನ್ನು ನೀನು ಧನುರ್ಮುಕ್ತಗೊಂಡ ಮೇಲೆ ಏನಾದೀತು ಎಂಬ ನೆಲೆಯನ್ನು ಆಲೋಚನೆ ಮಾಡಿದೆಯೋ?
ಹಾ ಹಾ ಹಾ
ಅದನ್ನು ಆಲೋಚನೆ ಮಾಡಬೇಕು. ಈ ಒಟ್ಟು ನಮ್ಮಲ್ಲಿರುವ ಶಕ್ತಿ, ಈ ಶಕ್ತಿಯನ್ನು ಖಂಡಿಸುವುದೋ, ನೀ ಹೇಳಿದ ಹಾಗೆ ಆನಲಮ್ಮರುಂಟೆ. ಆನಲಂಬುದು ಒಂದು ತಡೆಯುವುದು, ಒಂದು ಕಡಿಯುವುದು, ಒಂದು ವಿಫಲಗೊಳಿಸುವುದು, ಮೂರು ವಿಷಯ ಇಲ್ವೋ? ಒಂದು ಬಾಣವನ್ನು ಖಂಡಿಸುವುದು. ಈಗ ಪರ್ವತಾಸ್ತ್ರ, ವಜ್ರಾಸ್ತ್ರ, ಸರ್ಪಾಸ್ತ್ರ, ಗರುಡಾಸ್ತ್ರ, ಆಗ್ನೇಯಾಸ್ತ್ರ, ವರುಣಾಸ್ತ್ರ ಇತ್ಯಾದಿ ಇತ್ಯಾದಿ, ಅದು ಖಂಡಿಸುವುದು. ಖಂಡಿಸಲಿಕ್ಕೆ ಆಗಲಿಲ್ಲ, ಅವಾಗ ಅದನ್ನು ತಡೆಯುವುದು. ಗುರಾಣಿ ಇದ್ದಾಗೆ ಕತ್ತಿಯಲ್ಲಿ ಕಡಿಯುವಾಗ ರಕ್ಷಣೆ. ಇನ್ನೊಂದು ಅದನ್ನು ವಿಫಲಗೊಳಿಸುವುದು. ಅಲ್ಲಿ ಬರುವಾಗ ಇಲ್ಲಿಗೆ ಬಾರದ ಹಾಗೆ ಮಾಡುವುದು. ನಾವು ಆಡು ಭಾಷೆಯಲ್ಲಿ ಹೇಳಿರೋ ಅವ ಅದನ್ನು ಪುಸ್ಕು ಮಾಡಿದ ಅಂತ ಒಂದು ಆಡು ಭಾಷೆಯಲ್ಲಿ ಹೇಳಿದ್ದು ನಾನು. ಏನು ವಿನಿಯೋಗ ಇಲ್ಲದೆ ಮಾಡುವುದು, ಅದನ್ನು ಜಳ್ಳು ಮಾಡುದು, ಟೊಳ್ಳು ಮಾಡುದು, ಮೂರು ಸಂಗತಿ ಉಂಟು. ಈ ಇಷ್ಟೂ ವಿಷಯವನ್ನು ನೀನು ಆಲೋಚನೆ ಮಾಡಿದೆಯೋ? ಕಾರಣ ಯಾಕೆಂದ್ರೆ ಅಲ್ಲಿರುವ ಸಾರಥಿ ನಳಿನಾಕ್ಷ, ಆ ಎರಡು ಕಣ್ಣಿನಲ್ಲಿ ಸಾವಿರ ದೃಷ್ಟಿ ಇದೆ. ತಾವರೆಗೆ ಹಾಗಲ್ವೋ? ಉಳಿದ ಎಲ್ಲ ಹೂವಿಗಿಂತ ಹೆಚ್ಚು ಎಸಳುಗಳಿರುವುದು ತಾವರೆ. ಒಂದು ಎಸಳಿನ ಎರಡು ಎಸಳುಗಳ ಮಧ್ಯೆ ಮತ್ತೊಂದು ಎಸಳು ಉಂಟು ಅದರಲ್ಲಿ. ಹಾಗೆ ಹಾಗೆ ಒಂದು ದೃಷ್ಟಿ ಮೇಲೆ ಇರುವಂತಹದ್ದು ಎಸಳುಗಳು, ಅದರ ಅಡಿಯಲ್ಲಿ ಪುನಃ ಎಸಳುಗಳ ಮಧ್ಯೆ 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 ಜೋಡಿಸ್ತಾ ಬರ್ತದೆ. ಹಾಗಣ ಒಳ ದೃಷ್ಟಿಯೂ ಉಂಟು, ಹೊರ ದೃಷ್ಟಿಯೂ ಉಂಟು, ಅಂತರ್ದೃಷ್ಟಿಯೂ ಉಂಟು, ವಿಕಾಸವಾದಂತಹ ದೃಷ್ಟಿಯೂ ಉಂಟು ಕೃಷ್ಣನಿಗೆ. ಅದು ನಮಗೆ ಅನುಭವಕ್ಕೆ ಬಂದಿದೆ. ಕೃಷ್ಣ ಎರಡು ರೀತಿಯಲ್ಲಿ ಮಾಡ್ತಾನೆ. ಒಂದು ದೇವನ ನೆಲೆಯಲ್ಲಿ, ಒಂದು ಮಾನವನ ನೆಲೆಯಲ್ಲಿ. ನಮಗೆ ಗೊತ್ತಾಗುವುದು ಅವ ಮಾಡಿದ ಮೇಲೆ. ಕೃಷ್ಣ ಏನೇ ಮಾಡಲಿ, ಅವ ಮನುಷ್ಯನಾಗಿ ನೆಲೆಯಲ್ಲಿ ಮಾಡ್ತಾನೋ ಅಥವಾ ಅತಿ ಮಾನುಷನಾಗಿ ಮಾಡ್ತಾನೋ. ಕೆಲವೊಮ್ಮೆ ಅಮಾನುಷನಾಗಿಯೂ ಕೃಷ್ಣ ವರ್ತಿಸಿದ್ದುಂಟು. ನಾನು ಆಕ್ಷೇಪಿಸುವುದಲ್ಲ, ಅವನ ಗುಣಗಳನ್ನು ಹೇಳಿದ್ದು. ನಮಗೆ ಗೊತ್ತಾಗುವುದು ಮತ್ತೆ ಕೃಷ್ಣ ಹೇಗೆ ಮಾಡ್ತಾನೆ ಅಂತ ಗೊತ್ತಾಗುವುದಿಲ್ಲ. ಮನುಷ್ಯ ಸಹಜವಾಗಿದ್ದು ಅನೇಕ ಸಲ ದೈವ ಹೇಗೆ ಅಂದರೆ ಆವೇಶ ರೂಪದಲ್ಲಿ ಅಥವಾ ವಿಶೇಷ ರೂಪದಲ್ಲಿ, ಅನುಗ್ರಹ ರೂಪದಲ್ಲಿ ಬರುವುದು. ಕೃಷ್ಣಸ್ತು ಸ್ವಯಂ ಭಗವಾನು, ಮನುಷ್ಯನಾಗಿಯೇ ಸಣ್ಣ ಪ್ರಾಯದಲ್ಲಿ ಪೂತನಿಯಂತವರನ್ನು ಕೊಂದಿದ್ದಾನೆ. ಯಾವ ವಿಷವೂ ಅವನಿಗೆ ನಾಟುವುದಿಲ್ಲ. ಇದು ವಿಷ ಒಮ್ಮಿಸುತ್ತಿರುವಂತಹದ್ದು. ಕೃಷ್ಣ ವಿಷ ಕುಡಿತಾನೆ, ಏನಾಗುವುದಿಲ್ಲ. ಆ ವಿಷದ ಹಾವಿನ ತಲೆಯಲ್ಲಿ ಕುಣಿತಾನೆ, ಅದರ ಬಾಲ ಹಿಡ್ಕೊಳ್ತಾನೆ, ಅವನಿಗೆ ಏನೂ ಆಗುವುದಿಲ್ಲ. ನಳಿನಾಕ್ಷ ವಿಷ ಆಗುವುದಿಲ್ಲ. ದಿವ್ಯತೆಯಲ್ಲಿ ನೋಡಿದ್ರೆ ಹಾವು ಅವನಿಗೆ ಹಾಸಿಗೆ, ಹಾವು ಹಾಸಿಗೆ. ಎಲ್ಲಿಯಾದ್ರೂ ಅವನೆಲ್ಲಾರು ಚಾಪೆಡಿಗೆ ಹಾಕಿ ಅಂತ ಇದನ್ನು ತೆಗೆದು ನನಗೆ ಕಾಣುವುದು ಕೃಷ್ಣ. ಇನ್ನೊಂದು ಮತ್ತೊಬ್ಬ ನಾಗಾಭರಣ, ಅವ ಧನುರ್ವೇದಕ್ಕೆ ಅಧಿಷ್ಠಾತೃ, ಅವನಿಗೂ ಹಾವು ಕುತ್ತಿಗೆಯಲ್ಲಿ ಆಭರಣ. ಅವ ಅರ್ಜುನನಿಗೆ ಇಂದ್ರಕೀಲಕದಲ್ಲಿ ವಿಶೇಷ ಅನುಗ್ರಹ ಮಾಡಿದ್ದಾನೆ. ಯಾರು ಹಾವನ್ನು ಮೈಯಲ್ಲಿ ಧರಿಸ್ತಾರೋ, ಯಾರು ಹಾವಿನ ಹೆಡೆಯಲ್ಲಿ ಕುಣಿತಾರೋ, ಯಾವ ಹಾವನ್ನು ಹಾಸಿಗೆ ಮಾಡ್ತಾರೋ, ಇವರು ಪಾಂಡವರ ಪಕ್ಷದಲ್ಲಿದ್ದಾರೆ.
ನಾವೀಗ ವಿನಿಯೋಗಿಸಿದ್ದು ಸರ್ಪಮುಖಿ ಬಾಣ, ವಿಶಿಷ್ಟವಾದದ್ದು.
ಹ್ಮ್
ಹಾಗಾದ ಕಾರಣ ಅವರಿಗೆ ಅದು, ಕೃಷ್ಣನಿಗೆ ಅದು ವಿಶಿಷ್ಟ ಮತ್ತು ವಿಶೇಷ. ಅದು ದೊಡ್ಡ ಸಂಗತಿ ಏನಲ್ಲ, ನಮಗೆ ವಿಶೇಷ.
ಹ್ಮ್ ಹ್ಮ್
ನಳಿನಾಕ್ಷನಾಥನ ರಥದೊಳಗಿರೆ
ಹ್ಮ್
ಒಂದು, ನಳಿನಾಕ್ಷನ ಮನೋರಥದಲ್ಲಿ ಆತನು ಇರೆ.
ಹ್ಮ್
ಅರ್ಜುನ ಬರೇ ಅರ್ಜುನನ ರಥದಲ್ಲಿ ಕೃಷ್ಣನಲ್ಲ, ಕೃಷ್ಣನ ರಥದಲ್ಲಿ ಅರ್ಜುನ, ಕೃಷ್ಣನ ಮನೋರಥದಲ್ಲಿ ಅರ್ಜುನ, ಅರ್ಜುನನ ಮನೋರಥದಲ್ಲಿ ನಾಗಾಭರಣ.
ಹಾ
ಇಷ್ಟು ವಿಷಯ ಉಂಟು.
ಹ್ಮ್
ನಿನ್ನನ್ನು ಗೆಲುವರೆ ಬಿಡುವನೆ ಅಥವಾ ನಮ್ಮನ್ನು ಗೆಲುವರೆ ಬಿಡುವನೆ, ಬಿಟ್ಟಾನೋ ಅಂತ ನಾವು ಆಲೋಚನೆ ಮಾಡಬೇಕು.
ಹ್ಮ್ ಹ್ಮ್
ಯಾಕೆ ಆಲೋಚನೆ ಮಾಡಬೇಕು? ಎಲ್ಲಿಗೆ ಹಿಡಿದಿದ್ದಿ ಗುರಿಯನ್ನು?
ಹ್ಮ್ ಕೊರಳಿಗೆ.
ಕೊರಳೆ.